ಕೇಂದ್ರ ಸರ್ಕಾರ ಯೋಜನೆಗಳನ್ನು ಕಟ್ಟಕಡೆಯ ವ್ಯಕ್ತಿಗೂ ತಲುಪಿಸುವುದು ಕಾರ್ಯಕರ್ತರ ಜವಾಬ್ದಾರಿ. ಚಿಂತಾಮಣಿ ಕೇಂದ್ರ ಸರ್ಕಾರ ಹನ್ನೊಂದು ವರ್ಷಗಳಿಂದ ವಿವಿಧ ಜನಪರ ಕಾರ್ಯಕ್ರಮವನ್ನ ಮಾಡಿಕೊಂಡು ಬಂದಿದ್ದು, ಇದರ ಹಿನ್ನೆಲೆಯಲ್ಲಿ ಹನ್ನೊಂದು ವರ್ಷಗಳಿಂದ ಮಾಡಿದ ಸಾಧನೆಗಳ ಪರಿಚಯವನ್ನ ಪ್ರತಿಯೊಂದು ಬೂತ್ ಮಟ್ಟದ ವ್ಯಕ್ತಿಗೂ ತಲುಪಿಸುವುದು ಕಾರ್ಯಕರ್ತರಾದ ನಿಮ್ಮ ಮತ್ತು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದು ಬಿಜೆಪಿ ಮುಖಂಡ ದೇವನಹಳ್ಳಿ ವೇಣುಗೋಪಾಲ್ ನುಡಿದರು. ನಗರದ ಡೆಕ್ಕನ್ ಆಸ್ಪತ್ರೆಯ ಬಿಜೆಪಿ ಕಚೇರಿಯಲ್ಲಿ ಮಾತನಾಡಿ, ಸಸಿ ನೆಡುವುದು, ಪ್ರತಿ ಹಳ್ಳಿಯಲ್ಲೂ ಯೋಗ ದಿನವನ್ನು ಆಚರಿಸುವುದು ಅತ್ಯಂತ ಪ್ರಮುಖ ಕೆಲಸವಾಗಿದ್ದು, ಇದರಿಂದ ಜನರ ಆರೋಗ್ಯ ಉತ್ತಮಗೊಳ್ಳುವುದರ ಜೊತೆಗೆ ಪರಿಸರ ಸಂರಕ್ಷಣೆಯೂ ಉತ್ತಮಗೊಂಡು ಉತ್ತಮ ವಾತಾವರಣ ನಿರ್ಮಾಣಗೊಳ್ಳುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮಾಂತರ ಮಂಡಳ ಅಧ್ಯಕ್ಷ ರಾಜಣ್ಣ, ನಿಕಟಪೂರ್ವ ಅಧ್ಯಕ್ಷ ಮಹೇಶ್ ಬಾಯ್, ಪ್ರಧಾನ ಕಾರ್ಯದರ್ಶಿ ಕುರುಟಹಳ್ಳಿ ಮಂಜುನಾಥ, ಮುಖಂಡರಾದ ರಾಜಶೇಖರ್ ರೆಡ್ಡಿ, ಪಾಲೇಪಲ್ಲಿ ಶಿವಾರೆಡ್ಡಿ, ಗಾಜಲ ಶಿವ, ಭಾಗ್ಯಮ್ಮ, ಪಂಕಜ, ವಿವಿಧ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ದೇಶ ಸೇವೆ ಮಾಡಕ್ ಆಗತ್ತಂದ್ರೆ ಅದು ಭಾರತೀಯ ಜನತಾ ಪಾರ್ಟಿಯಲ್ಲಿ ಮಾತ್ರ. ಯಾಕೆಂದ್ರೆ ಆರ್ಮಿಗೆ ಹೋದ್ರೆ ಏನು ಒಬ್ಬ ಯೋಧ ದೇಶ ಸೇವೆಗಾಗಿ ತನ್ನ ಪ್ರಾಣವನ್ನು ಮುಡ್ಬಿಟ್ಟು ಮಾಡ್ತಾನೋ ಅದೇ ರೀತಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೂಡ ನಾವು ಏನೇ ಕೆಲಸ ಮಾಡಿದ್ರು ಕೂಡ ಅದು ನಮ್ಮ ದೇಶ ಸೇವೆಗೆ ಸಲ್ಲತ್ತೆ. ಯಾಕಂದ್ರೆ ನಮ್ಮಲ್ಲಿ ಯಾವುದೇ ಒಂದು ಪಾರ್ಟಿ ಅಂದ್ರೆ ನಾವು ಯಾವುದೋ ಒಂದು ಮೋಜು ಮಸ್ತಿಗೆ ಹೋಗ್ಬಿಟ್ಟು ಭಾರತೀಯ ಜನತಾ ಪಾರ್ಟಿಯಲ್ಲಿ ಮಾಡೋಂಗಿಲ್ಲ. ಭಾರತೀಯ ಜನತಾ ಪಾರ್ಟಿನೇ ಈ ದೇಶ ಸೇವೆ ಮಾಡಬೇಕು. ಈ ಪಾರ್ಟಿ ಅಂದ್ರೆ ಕೂಡ ದೇಶ ಸೇವೆಗಾಗಿ ಹುಟ್ಟಿರುವಂತ ಪಾರ್ಟಿನೇ ಭಾರತೀಯ ಜನತಾ ಪಾರ್ಟಿ. ಈ ಪಾರ್ಟಿಯಲ್ಲಿ ಏನೇ ಕೆಲಸ ಹೇಳಿದ್ರು ಕೂಡ ಅದು ಅವ್ರ ಮನೆಗೆ ಏನೋ ಒಂದು ಪಡಿತರ ಚೀಟಿ ಮಾಡ್ಕೊಳ್ಳುವಂಥದ್ದು, ಇಲ್ಲ ಯಾವುದೋ ಒಂದು ಸ್ಕೀಮ್ ಬಂದಿರುತ್ತೆ ಸೆಂಟ್ರಲ್ ಇಂದ, ಆ ಸ್ಕೀಮ್ ಬಗ್ಗೆ ತಿಳಿಸ್ಕೊಡುವಂಥದ್ದು, ಇಲ್ಲ ಇನ್ನೊಂದು ಯಾವುದೋ ಗಿಡ ನೆಡೋ ಕಾರ್ಯಕ್ರಮ ಕೊಟ್ಟಿರ್ತಾರೆ, ಆ ಗಿಡ ನೆಡೋದ್ರಿಂದ ಒಂದು ಹತ್ತು ಜನಕ್ಕೆ ಅನುಕೂಲ ಆಗುವಂಥದ್ದು, ಎಲ್ಲ ಈ ತರ ಕಾರ್ಯಕ್ರಮ ಕೊಡೋದು ಭಾರತೀಯ ಜನತಾ ಪಾರ್ಟಿ. ಆದ್ರಿಂದ ನಾವೆಲ್ಲರೂ ಕೂಡ ಮುಂದೆ ಬರುವಂತ ದಿನಗಳಲ್ಲಿ ಇಲ್ಲೂ ಕೂಡ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಸಬಲವಾಗಿದೆ. ಇಲ್ಲಿ ಕಾರ್ಯಕರ್ತರು ಕಟ್ಟುನಿಟ್ಟಾಗಿ ಕಾರ್ಯಕ್ರಮಗಳನ್ನು ಕರ್ಕೊಂಡೋಗಿ ಅವರ ಸ್ವಂತ ಮನೆಯಲ್ಲಿ ಕರ್ಕೊಂಡೋಗಿ ಆ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ ಅನ್ನೋ ಒಂದು ಮಟ್ಟದಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡಿದ್ರೆ ಮಾತ್ರನೇ ಇಲ್ಲಿ ನಮ್ಮ ವೇಣುಗೋಪಾಲಣ್ಣವರು ಮುಂದಿನ ಬರುವಂತ ಚುನಾವಣೆಯಲ್ಲಿ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ನಾವು ಚುನಾವಣೆ ಗೆದ್ದೇ ಗೆಲ್ತೀವಿ. ನಮ್ಮ ವೇಣುಗೋಪಾಲ ನಾವು ಕೂಡ ಎಮ್ ಎಲ್ ಎ ಆಗಿ ಆಚೆ ಬರ್ತಾರೆ. ಯಾಕಂದ್ರೆ ಏನು ಈಗ ನಡೀತಾ ಇರುವಂತ ವಿದ್ಯಮಾನಗಳಲ್ಲಿ ಯಾವುದೇ ಪಾರ್ಟಿ ಕೂಡ ಉಳಿಗಾಲಿಲ್ಲ. ಅವ್ರು ಮಾಡ್ತಾ ಇರುವಂತ ಕೆಲಸಗಳು, ನಾವು ಮಾಡ್ತಾ ಇರುವಂತ ಉಪಯೋಗವಾಗುವಂತ ಕೆಲಸಗಳು ಕೂಡ ಭಾರತೀಯ ಜನತಾ ಪಾರ್ಟಿಯಿಂದ ಏನೇನು ಕೆಲಸಗಳು ಮಾಡ್ತಾ ಇದೀವಿ ಅವೆಲ್ಲವೂ ಕೂಡ ನಮ್ಮೆಲ್ಲರಿಗೂ ಕೂಡ ಶ್ರೀರಕ್ಷೆ ಅವೆಲ್ಲ. ಆದ್ರಿಂದ ಮುಂದೆ ಬರುವಂತ ದಿನಗಳಲ್ಲಿ ತಾವೆಲ್ಲರೂ ಕೂಡ ಏನು ನಮ್ಮ ಕಾರ್ಯಕ್ರಮ ಕೊಟ್ಟಿದ್ದಾರೆ ಇವೆಲ್ಲವೂ ಕೂಡ ಕಟ್ಟ ಕಡೆಯ ಪ್ರಜೆಗೆ ಉಪಯೋಗ ಆಗುವ ರೀತಿಯಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡೋಣ ಹೇಳ್ತಾ ನಾನು ಏನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅದನ್ನು ಜನರಿಗೆ ತಲುಪಿಸಿಲ್ಲ ನಾವು, ಅದನ್ನು ನಾವು ಎಡವಿದ್ದೀವಿ. ಅದು ನಮ್ಮ ಕ್ಷೇತ್ರದಲ್ಲಿ ಸುಮಾರು ಎಡವಿದ್ದೀವಿ. ಯಾಕೆಂದ್ರೆ ನಮ್ಮ ಕಾರ್ಯಕರ್ತರು ಹುಮ್ಮಸ್ಸು ಸ್ವಲ್ಪ ಕಮ್ಮಿ ಇದೆ. ಆಯಾ ಬೂತಲ್ಲಿ ನಾವು ಯಾವಾಗ ಮೋದಿಜಿಯವರು ಈಗ ರೈತರಿಗೆ ಆರು ಸಾವಿರ ರೂಪಾಯಿ ವರ್ಷಕ್ಕೆ ಕೊಡ್ತಾ ಇದ್ದಾರೆ, ಅದನ್ನು ಕೂಡ ನಾವು ತಿಳಿಸ್ತೀವಿ. ಅವ್ರು ಏನು ಕೊಟ್ಟಿದ್ದಾರೆ, ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ಕೊಟ್ಟಿದ್ದಾರೆ. ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಇದು ಮೋದಿಯವರ ಹಣ ಅಂತ. ಆಮೇಲೆ ಐದು ಕೆ ಜಿ ಅಕ್ಕಿ ಬರ್ತಾ ಇದೆ. ಆಮೇಲೆ ಜನಧನ್ ಔಷಧಿಗಳು ಔಷಧಿಗಳು ಮೆಡಿಕಲ್ ಸ್ಟೋರ್ಗಳಲ್ಲಿ ನೂರು ರೂಪಾಯಿ ಇದ್ದರೆ ಮೂವತ್ತು ನಲ್ವತ್ತು ಪರ್ಸೆಂಟ್ ಕಮ್ಮಿ ಇದೆ ಆ ಮೆಡಿಕಲ್ ಇದರಲ್ಲಿ. ನೂರಾರು ಕಾರ್ಯಕ್ರಮಗಳು, ಗ್ಯಾಸ್ ಫ್ರೀ ಇರ್ಬೋದು. ಈ ಕಾರ್ಯಕ್ರಮ ನಾವು ತಿಳಿಸ್ಬೇಕು ಅಂದ್ರೆ ನಾವು ನಾವು ಲೋಕಲಾಗಿ ಏನಿದ್ದೀವಿ ನಾವು ಬೂತ್ ಮಟ್ಟದಲ್ಲಿ ತಿಳಿಸ್ಬೇಕು. ನಮ್ಮರಿಂದ ಮೋದಿಯವರಿಂಥ ಕಾರ್ಯಕ್ರಮ ಮಾಡಿದ್ದಾರೆ, ನಮ್ಮ ಪಾರ್ಟಿ ಇಂಥ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದರೆ ವಿಶ್ವನಾಯಕ ಇಡೀ ಪ್ರಪಂಚದಲ್ಲಿ ಇಪ್ಪತ್ತು ಕೋಟಿ ಕಾರ್ಯಕರ್ತರು ಇದ್ದಾರೆ ಅಂದರೆ ಇಡೀ ಪ್ರಪಂಚದಲ್ಲಿ ಭಾರತೀಯ ಜನತಾ ಪಾರ್ಟಿ ಒಂದೇ. ಯಾವುದೇ ಒಂದು ರಾಜಕೀಯ ಪಕ್ಷ ಇಪ್ಪತ್ತು ಕೋಟಿ ಕಾರ್ಯಕರ್ತರನ್ನ ಮೆಂಬರ್ಶಿಪ್ ಮಾಡೇ ಇಲ್ಲ, ಚೈನಾ ಕೂಡ ಇಲ್ಲ. ಆದ್ದರಿಂದ ಏನು ವಿಶ್ವಗುರು ಅಂತ ಕರೀತಾರೆ, ನಾವು ಕರೀತಾರೆ ಅದಲ್ಲ, ಹೊರಡಲೇ ಕರೀತಾ ಇದ್ದಾರೆ. ನಮ್ಮ ದೇಶಕ್ಕಿಂತ ಇಡೀ ಪ್ರಪಂಚದಲ್ಲಿ ಮೋದಿಯವರು ಅಂದರೆ ಅವ್ರದ್ದೇ ಆದಂಥ ಒಂದು ಇದಿದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಮುಂದೆ ಜಿಲ್ಲಾ ಪಂಚಾಯತಿ ಬರುತ್ತೆ, ತಾಲೂಕು ಪಂಚಾಯತಿ ಬರ್ತದೆ, ಮತ್ತು ನೆಕ್ಸ್ಟು ಡಿಸೆಂಬರ್ ಜನವರಿ ಗ್ರಾಮ ಪಂಚಾಯತಿ ಬರ್ತದೆ. ಅದಾದಮೇಲೆ ಇದು ರಾಜಕೀಯ ಪಕ್ಷ ಅಂದ್ರೆ ಬರ್ತಾನೆ ಇರ್ತದೆ ಎಲೆಕ್ಷನ್ಗಳು. ಅದು ನಾವು ಪ್ರಿಪೇರ್ ಆಗ್ತಾ ಇಲ್ಲ. ಏನಕ್ಕೆ ಆಗ್ತಾ ಇಲ್ಲ ಅಂದ್ರೆ ಏನಾಗಿದೆ ಅಂದರೆ, ಇಬ್ಬರು ಇನ್ನೊಂದು ಪಾರ್ಟಿ ಜೊತೆ ಆಗಿದ್ದಾರೆ, ಅವರು ರಾಜಕೀಯ ಪಕ್ಷ ಅವ್ರು ಮಾಡ್ಕೊಂಡು ಹೋಗ್ತಾರೆ. ನಾವು ನಮ್ಮ ರಾಜಕೀಯ ನಾವು ಉಳ್ಕೊಬೇಕು, ನಾವು ಕಾರ್ಯಕರ್ತರು ಸದೃಢವಾಗಿರ್ಬೇಕು, ನಮ್ಮ ನಾಯಕರನ್ನ ಉಳಿಸ್ಕೋಬೇಕು ಅಂದರೆ ನಾವು ಬೂತ್ ಮಟ್ಟದಲ್ಲಿ ತಯಾರಾಗಿದ್ದು ನಾವೇನು ಮಾಡೋಕ್ಕಾಗಲ್ಲ. ನಾವು ಬರ್ತೀವಿ, ಒಂದು ಐವತ್ತು ಜನ ಬರ್ತೀರಾ, ಏನೋ ಮಾತಾಡ್ತೀವಿ, ಹೋಗ್ತೀವಿ, ಹಂಗಾಗ್ಬಿಡುತ್ತೆ. ಅದೇ ಮುಂದಿನ ದಿನಗಳು ಆ ಥರ ಆಗದೆ ಇರೋಕ್ಕೆ ನೂತನ ಜಿಲ್ಲಾಧ್ಯಕ್ಷ ಆಗಿದ್ದಾರೆ ಅಂಜನೇಗೌಡರು, ನಮ್ಮ ಸೀಕಲ್ ಅವರು, ನಮ್ಮ ಸ್ಥಳೀಯರು, ಅವರು ಸಹಕಾರ ತಗೊಂಡು ನಮ್ಮ ತಾಲೂಕಲ್ಲಿ ಮೋದಿಯವರ ಏನು ಒಳ್ಳೆಯ ಕಾರ್ಯಕ್ರಮಗಳಿದ್ದಾವೆ ಅವನ್ನು ಮುಂದಿಟ್ಟುಕೊಂಡು ನಾವು ಓಟ್ ಕೇಳೋದ್ರಿಂದ ನಮಗೇನು ಯಾವುದೇ ನೆಗೆಟಿವ್ ಇಲ್ಲ. ಎಲ್ಲ ಒಂದೇ ಒಂದು ಪದ ಸಾಕು. ಇವತ್ತು ಎಂ ಪಿ ಆಗಿರೋದು ಕೂಡ ಮೋದಿಯವರ ಹೆಸರು ಮೇಲೆ ಎಂ ಪಿ ಆಗಿದ್ದಾರೆ. ಏನು ನಮ್ಮ ಎನ್ ಡಿ ಎ ಅಭ್ಯರ್ಥಿ ಆಗಿದ್ದು ಮಲ್ಲೇಶ್ ಬಾಬು ಅವರು ಯಾವುದೇ ಪಾರ್ಟಿಯಿಂದ, only B J P Modiji, ಎರಡೇ ಪಾರ್ಟಿಯಿಂದಲೇ ಒಬ್ಬರು ಎಂ ಪಿ ಆಗಿರೋದು ಈ ನಮ್ಮ ನಮ್ಮ ಕ್ಷೇತ್ರದಲ್ಲಿ. ಆದ್ದರಿಂದ ನೀವು ಮುಂದೆ ಪಕ್ಷ ಸಂಘಟನೆ ಹೆಂಗೆ ಮಾಡಬೇಕು ಅಂದರೆ, ಇವಾಗ ಇವಾಗ ಏನು ನಮ್ಮ ಮೋದಿಯವ್ರ ಕಾರ್ಯಕ್ರಮ ಏನು ನಮ್ಗೆ ಒಂದು ಎಂಟು ಹತ್ತು ದಿವಸ ಟೈಮ್ ಕೊಟ್ಟಿದ್ದಾರೆ. ಇಪ್ಪತ್ತೊಂದನೇ ತಾರೀಕು ಯೋಗ ಡೇ ಇರ್ಬೋದು, ಇಪ್ಪತ್ತ್ಮೂರನೇ ತಾರೀಕು ಇವರು ದೀನ್ ದಯಾಳ್ ನಮ್ಮ ಶ್ಯಾಮ್ ಪ್ರಸಾದ್ ಮುಖರ್ಜಿ ಸಾರಿ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ನಮ್ಮ ಅಂದರೆ ನಮ್ಮ ಬಿ ಜೆ ಪಿ ಪಕ್ಷ ಕಟ್ಟಿದಂಥ ಮಹಾನುಭಾವರು ಅವರು, ಅವ್ರದ್ದು ಜನ್ಮದಿನ ದಿನ ಇದೆ.
ಶ್ಯಾಮ್ ಪ್ರಸಾದ್.
ಅವತ್ತು ಕೂಡ ದಯವಿಟ್ಟು ಎಲ್ಲರೂ ಇದಕ್ಕಿಂತ ಹೆಚ್ಚು ಜನ ಬರಬೇಕು ಅವತ್ತು. ಅವತ್ತು ಯಾಕೆಂದರೆ ಈ ಅವರೇ ಪಕ್ಷ ಕಟ್ಟಿ ಈ ಥರ ಇಲ್ಲಿ ನಾವು ನಿಂತಿದ್ದೀವಿ ಅಂದರೆ ಅವರೇ ಕಾರಣ. ಅದರಿಂದ ಬರಬೇಕು. ಪ್ರತಿಯೊಂದಕ್ಕೂ ಅಷ್ಟೇ. ಈ ಏನಾಗಿದೆ, ಒಬ್ಬರು ಹೇಳ್ಕೊಳ್ಳಲ್ಲ, ನಮ್ಮಲ್ಲಿ ಅದೊಂದೇ ತಪ್ಪಿದೆ, ಒಬ್ರಿಗೆ ಹೇಳೋದು ಇನ್ನೊಬ್ರಿಗೆ ಹೇಳಲ್ಲ. ದಯವಿಟ್ಟು ಅದನ್ನು ನೀವು ಹೇಳ್ರಿ. ನಾವೆಲ್ಲರಿಗೂ ಫೋನ್ ಮಾಡೋಕ್ಕಾಗೋದಿಲ್ಲ, ಆಲ್ಮೋಸ್ಟ್ ಮಾಡ್ತೀವಿ, ಒಬ್ರಿಗೆ ಗೊತ್ತಾಗೋದಿಲ್ಲ, ನೀವು ಪಕ್ಕದಲ್ಲಿ ಹೇಳಿ ಕರ್ಕೊಂಬರ್ಬೇಕು. ಒಬ್ಬರು ಆ ಕೆಲಸ ಮಾಡ್ತಾರಲ್ಲ, ಅದೊಂದು ನಮ್ಗೆ ಬೇಸರ ಇದೆ. ಒಬ್ಬ ಪಂಚಾಯತಿ ಒಬ್ಬರು ಇಬ್ಬರು ಹೇಳ್ತೀವಿ, ಅವರೆಲ್ಲರಿಗೂ ಹೇಳಲ್ಲ. ಅದನ್ನು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ದಯವಿಟ್ಟು ಹೇಳ್ತೀನಿ, ಪ್ರತಿಯೊಬ್ಬರಿಗೂ ಪಂಚಾಯತಿಗೆ ಒಂದು ಇಬ್ಬರು ತಿಳಿಸಿ. ಆದ್ದರಿಂದ ನಿಮ್ಮ ಮುಂದೆ ನಿಮ್ಗೆ ಆದಂಗೆ ಹೇಳಿ ಅಂತೇಳಿ ಮುಂದಿನ ದಿನಗಳಲ್ಲಿ ನಾವು ಏನು ಈ ಪಾರ್ಟಿನ ನಮ್ಮ ವೇಣುಗೋಪಾಲ್ ಅವರ ನಾಯಕತ್ವದಲ್ಲಿ ಹೆಂಗೆ ತೊಗೊಂಡೋಗ್ಬೇಕು ಅಂತ ಒಂದು ಸಭೆನೇ ಕರೆಯೋಣ.
ಇವಾಗ ಕರೆದಿರೋದು ನಮ್ಮ ಮೋದಿಜಿಯವರ ಹನ್ನೊಂದು ವರ್ಷ ಏನು ಕಾರ್ಯಕ್ರಮ ಇದೆ, ಅದನ್ನು ನೀವು ಬೂತ್ ಮಟ್ಟ ಯಾವ ಥರ ಮಾಡಬೇಕು ಅಂತ ಕರೆದಿರೋ ಕಾರ್ಯಾಗಾರ ಇದು. ಮುಂದೆ ನಾವು ನಾಳೆಯಿಂದನೇ ಒಬ್ಬರನ್ನ ಬೂತ್ಗೊಬ್ಬರನ್ನ ಇಲ್ಲ ಪಂಚಾಯತಿಗೆ ಇಬ್ಬರನ್ನ ನೇಮಿಸ್ತೀವಿ. ಅವ್ರು ದಯವಿಟ್ಟು ಒಂದೊಂದು ಸಭೆ ಕರೀರಿ, ಸಭೆಗೆ ನಾನು ಬರ್ತೀನಿ, ಇದ್ದಿದ್ರೆ ನಮ್ಮ ವೇಣುಗೋಪಾಲಣ್ಣವ್ರು ಬರ್ತಾರೆ. ಮುಂದೆ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡೋಣ. ಮತ್ತು ನಾವು ಏನು ಮಾಡಿದ್ದಾರೆ ಮೋದಿಜಿಯವರು ಅದನ್ನು ಜನಗಳು ತಲುಪಿಸ್ಬೇಕು. ತಲುಪಿಸಿದಾಗಲೇ ನಮ್ಗೆ ಅವ್ರು ಏನು ಮಾಡಿದ್ರೆ ಗೊತ್ತಾಗುತ್ತೆ. ಅದರಿಂದ ಈ ಇದಕ್ಕೆ ನಾನು ಇಷ್ಟೊತ್ತು ಮಾತಾಡಿದ್ನಿಲ್ಲ.
ದಿನಾಚರಣೆ, ಬಲಿದಾನ ಹಾಗೂ ಬಾ ಯೋಗ ಪ್ರತಿಯೊಂದು ಆಚರಣೆ ಮಾಡುವಂಥ ಸಂದರ್ಭ ಬಂದಿದೆ. ಈ ಸಂದರ್ಭ ಅನುಸಾರವಾಗಿ ನಾವು ಯಾವ್ಯಾವ ದಿನಾಂಕ ಯಾವ್ಯಾವ ಥರ ಮಾಡಬೇಕು, ಸಸಿ ನೆಡೋ ಕಾರ್ಯಕ್ರಮ, ಪರಿಸರ ದಿನಾಚರಣೆ ದಿವಸ ಆ ಸಸಿಗಳನ್ನ ತರಿಸುವಂಥ ಕಾರ್ಯಕ್ರಮ ಮಾಡೋಣ. ಎಲ್ಲರೂ ಅವ್ರವ್ರ ಪಂಚಾಯತಿಗಳಿಗೆ ಏನು ಬೇಕೋ ಅವರು ತಗೊಂಡು ಒಂದು ನೆಡುವಂಥ ಕಾರ್ಯಕ್ರಮ ಆಗಬೇಕು. ಬಿ ಜೆ ಪಿ ವತಿಯಿಂದ ಹಳ್ಳಿ ಹಳ್ಳಿಯಲ್ಲೂ ನಮ್ಮ ಕಾರ್ಯಕರ್ತರು ಸಸಿ ನೆಟ್ಟು, ಎಷ್ಟು ಜನ ಕಾರ್ಯಕರ್ತರಿದ್ದಾರೆ ಅವರು ಒಂದು ಐವತ್ತು ಸಸಿಯನ್ನು ನಿಮ್ಗೆ ಬೇಕಾ ನಾನು ಕಳಿಸೋಂಥ ಪ್ರೋಗ್ರಾಮ್ ಮಾಡ್ತೀನಿ. ದಯವಿಟ್ಟು ಅದನ್ನು ನೆಡುವಂಥ ಕಾರ್ಯಕ್ರಮ ಮಾಡಬೇಕು. ಶ್ಯಾಮ್ ಮುಖರ್ಜಿಯವರ ದಿನಾಚರಣೆ ಅದ್ಧೂರಿಯಾಗಿ ಮಾಡಬೇಕು. ಯೋಗ ಡೇ ಇಪ್ಪತ್ತೊಂದನೇ ತಾರೀಕು ಯೋಗ ಡೇ ಇರೋದ್ರಿಂದ, ಯೋಗ ದಿವಸ ಇರೋದ್ರಿಂದ ಪ್ರತಿ ಮಕ್ಕಳಲ್ಲಿ ಆರೋಗ್ಯ ಬೇಕು ಅಂತೇಳಿ ನರೇಂದ್ರ ಮೋದಿಯವರು ವಿಶ್ವಕ್ಕೆ ತೋರಿಸ್ಕೊಟ್ಟು ಎಲ್ಲ ದೇಶಗಳಲ್ಲೂ ಮಾಡುವಂಥ ಕೆಲಸ ಮಾಡಿದ್ದಾರೆ. ನಾವು ಹಳ್ಳಿಗಳಲ್ಲಿ ಮಂಡಲಲ್ಲಿ ಯೋಗ ಡೇ ಪೇಟೆಯಲ್ಲಿ ಬರ್ತಾ ಇದೆ, ಮಂಡಲಗಳಲ್ಲಿ ಬರಬೇಕು ಯೋಗ ಡೇ. ಪ್ರತಿ ಪಂಚಾಯಿತಿ ಹೆಡ್ ಕ್ವಾರ್ಟ್ರು, ಜಿಲ್ಲಾ ಪಂಚಾಯಿತಿ ಹೆಡ್ ಕ್ವಾರ್ಟ್ರಲ್ಲಿ ಯೋಗ ಡೇ ಯಾವತ್ತು ಬಂದರೆ ಆವತ್ತು ಹಳ್ಳಿಯಲ್ಲೂ ಬರುತ್ತೆ ಯೋಗ ಡೇ. ಹಳ್ಳಿಯಲ್ಲಿ ಬಂದರೆ ಈ ದೇಶ ಆರೋಗ್ಯ ಸ್ಥಿತಿಗೆ ಬರ್ತದೆ. ಇದನ್ನ ಕಾಣಿಸಿ ಇವತ್ತು ಪೇಟೆಗಳಲ್ಲಿ ಮಾತ್ರ ಇದ್ದಾರೆ, ವಿದ್ಯಾವಂತರು ಬುದ್ಧಿವಂತರು ಮಾತ್ರ ಇದ್ದಾರೆ. ಎಲ್ಲರೂ ಇದಕ್ಕೆ ಆರೋಗ್ಯ ಭಾಗ್ಯ ಇದು ಸೇರ್ಕೋಬೇಕು ಅಂತ ಕೆಲಸ ಆಗಲಿ. ಮಂಡಲಲ್ಲಿ ಮಾಡುವಂಥ ಕೆಲಸಗಳು ನಮ್ಮ ಮಂಡಲ ಅಧ್ಯಕ್ಷ ರಾಜಣ್ಣವರು ಎಲ್ಲ ನಾವು ನಾಲ್ಕೈದು ಥರ ಟ್ರೈನಿಂಗ್ ಬೇಕಾದರೂ ವ್ಯವಸ್ಥೆ ಮಾಡೋಣ, ಅದನ್ನು ಆಯೋಜಿಸಬೇಕು ಅಂತೇಳಿ ಕೇಳ್ಕೊತ, ಅದೇ ರೀತಿ ಹನ್ನೊಂದು ವರ್ಷಗಳ ಸಾಧನೆ ನರೇಂದ್ರ ಮೋದಿಯವರು. ನಾವೊಂದು ತಿಂಗಳು ಮಳೆ ಬಂತು, ಏರುಪೇರಾಯಿತು ಅಂದರೆ ಜ್ವರ ತಲೆನೋವು ಅಂತ ಮಲ್ಕೊತೀವಿ. ನಾಲ್ಕು ಅವರುನಿಂದ ಐದು ಅವರಿಗೆ ರೆಡಿಯಾಗಿ ದಿನ ಹದಿನೇಳು ಗಂಟೆನಿಂದ ಹದಿನೆಂಟು ಗಂಟೆ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ದೇಶ ಅಭಿವೃದ್ಧಿ ಹೊಂದಬೇಕು, ಈ ದೇಶ ಈ ದೇಶನ ಪ್ರಪಂಚದಲ್ಲೇ ಒಂದು ಉನ್ನತ ಸ್ಥಾನಕ್ಕೆ ತರಬೇಕು, ಇದು ನನ್ನ ದೇಶ ಅನ್ನೋದು ಅವರು ಕಾರ್ಯದಿಂದ ಗೊತ್ತಾಗ್ತಾ ಇದೆ. ಯಾವುದೇ ನಾವು ಪುರಾಣಗಳಲ್ಲಿ ನೋಡಿರಬೇಕು, ಓದಿರಬೇಕು ಹೊರತು ಇವತ್ತು ಜೀವಂತ ಮನುಷ್ಯನಿರೋದ್ರ ಪ್ರಕ ಪರ ಅವ್ರು ಅವ್ರು ಮಾಡ್ತಾ ಇರುವಂಥ ಸೇವೆ ನೋಡಿ ನಾವುಗಳು ಅದಕ್ಕೆ ಸೇವೆ ಮಾಡುವಂಥ ಮನೋಭಾವ. ಪಕ್ಷ ಕಟ್ತಾ ಇದ್ದಾರೆ, ಪಾರ್ಟಿ ಕಟ್ತಾ ಇದ್ದಾರೆ, ಎಲ್ಲ ಕಟ್ತಾ ಇದ್ದಾರೆ. ಯಾವುದೇ ದ್ವೇಷ ಅನ್ನೋದಿಲ್ಲ.
ಇವತ್ತು ದೇಶಕ್ಕೋಸ್ಕರ ದುಡಿತಾ ಇದ್ದಾರೆ. ಇವತ್ತು ಬೆಳಗ್ಗೆ ಎದ್ದು ದೇಶಕ್ಕೋಸ್ಕರ ಇದು ನನ್ನ ದೇಶ, ಅನ್ಯೋನ್ಯವಾಗಿರಬೇಕು ಅಂತೇಳಿ ನಾವೆಲ್ಲ ಅನ್ಯೋನ್ಯವಾಗಿ ಇದ್ದು ಬಿ ಜೆ ಪಿ ಪಕ್ಷನ ಮುಂದಕ್ಕೆ ಎತ್ಕೊಂಡ್ಬರುವಂಥ ದಿವಸ, ಒಳ್ಳೆ ದಿವಸಗಳು ಬರ್ತಾ ಇದ್ದಾವೆ. ನೀವು ನೋಡ್ತಾ ಇದ್ದೀರಿ, ಇವತ್ತಿನ ದಿವಸದಲ್ಲಿ ಗೆದ್ದಂಥವ್ರು ಮಾಡ್ತಾ ಇರೋ ಕೆಲಸ, ಸೋತಂಥವ್ರು ಜೊತೆಯಲ್ಲಿ ನಾವು ಇದ್ದೀರಿ.
ಕಳಿಸಿ ಅಣ್ಣ, ಅಣ್ಣ ಅಣ್ಣ ಕಳಿಸಿ ಕಳಿಸಿ ನೋಡೋಣ. ಆಯ್ತಾ?
ಮುಂದಿನ ದಿನಗಳಲ್ಲಿ ಒಂದು ಬಿ ಜೆ ಪಿ ಕಡೆ ಪ್ರತಿಯೊಂದು ಜನನೂ ವಾಲ್ತಾ ಇದ್ದಾರೆ.
ಏನು ಪ್ರಾಬ್ಲಮ್? ಕಳಿಸಿ ಸಾಕು. ಸೈಲೆನ್ಸ್ ಸರ್.
ಹನ್ನೊಂದು ವರ್ಷದ ಪ್ರೋಗ್ರಾಮ್ ನಿಮಗೆ ಒಂದು ದೀನ ದಲಿತನು ಹಿಂದುಳಿದ ಕೆಳವರ್ಗದಿಂದ ಮೇಲವರ್ಗದಂಕ ಇವತ್ತು ಬದುಕೋ ದಾರಿ ವಿಕಸಿತ ಭಾರತ ಅಂತೇಳಿ ಮಾಡಿದ್ರು.
ಕಾಸು ಕಳಿಸಿ, ಕಾಸು ಕಳಿಸಿ. ಇದೆ ಇದೆ
ಆ ವಿಕಸಿತ ಭಾರತದಿಂದ ಬಡವನು ಏನೇನು ಉದ್ಯೋಗ, ಸ್ಮಾಲ್ ಬಿಸ್ನೆಸ್ ಏನು ಮಾಡ್ತಾನೆ ಅವನ ಊರಲ್ಲೇ ಮಾಡ್ಕೊಬೋದು. ಬ್ಯಾಂಕ್ಗಳ ಮುಖಾಂತರ ಲೋನು ಪ್ರತಿಯೊಂದೂ ಅವನಿಗೆ ವಿಕಸಿತ ಭಾರತದ ಅಡಿಯಲ್ಲಿ ಅವನು ಕೊಡುವಂಥ ಕೆಲಸ ಮಾಡಿಸಿದ್ರು. ಇವತ್ತು ಅದರಿಂದ ಬ್ಯಾಂಕ್ಗಳಲ್ಲಿ ಇವತ್ತು ಎಷ್ಟೋ ಮಹಿಳೆಯರು ಇವತ್ತು ಜೀವನ ಬ್ಯಾಂಕಲ್ಲಿ ಬೆಳಗ್ಗೆ ದುಡ್ಡು ಸಾಲ ಮಾಡೋದು, ಅವ್ರು ಸ ಹತ್ತು ಸಾವಿರ ಸಾಲ ಮಾಡಿ ಕಟ್ಟೋದು ಮೂವತ್ತೆರಡು ಕಂತಲ್ಲಿ, ಲಕ್ಷ ಸಾಲ ಮಾಡಿ ಮೂವತ್ತೆರಡು ಕಂತಲ್ಲಿ ಕಟ್ಟೋದು. ಇವತ್ತು ಬ್ಯಾಂಕ್ಗಳಲ್ಲಿ ಜನ್ಧನ್ ಖಾತೆ ತೆರೆದು ಎಷ್ಟೋ ಜನ ಬ್ಯಾಂಕ್ಗಳಿಗೆ ನೇರವಾಗಿ ರೈತನಿಗೆ ದುಡ್ಡು ಹಾಕುವಂಥ ಕೆಲಸ ಮಾಡ್ತು. ಒಂದೇ ಅಂತಲ್ಲ, ಪ್ರತಿ ಬಡವನು ನಲವತ್ತು ವರ್ಷ ಐವತ್ತು ವರ್ಷದಿಂದ ಟ್ಯಾಕ್ಟ್ರು ಕರೆಂಟು ಇಲ್ದಿದ್ದಾಗ ರೈತನು ಶ್ರೀಮಂತನು. ಗೊಬ್ಬರ ಗಿಬ್ಬರ ಎಲ್ಲ ಅವ್ನ ಮನೆಗೆ ಇರೋದು, ಇತ್ಲಿಂದ ಇರೋದು, ಏನೂ ಬಂಡವಾಳ ಇಲ್ಲ. ಬೀಜ ದವಸ ಬೀಜ ಎಲ್ಲ ಅವ್ನ ಮನೆಗಿರೋದು. ಇದನ್ನ ಹಾಕಿ ಅವನು ಶ್ರೀಮಂತನ ಇದ್ದ. ಇವತ್ತು ಬ್ಯಾಂಕ್ಗಳಲ್ಲಿ ಸಾಲ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು, ಎಷ್ಟೇ ಸಬ್ಸಿಡಿ ಕೊಟ್ರು ರೈತ ಮೇಲೆ ಬರ್ತಾ ಇಲ್ಲ, ಆಗ್ತಾ ಇಲ್ಲ. ಇದರಿಂದ ರೈತನ ಮೇಲೆ ಬರಬೇಕು ಅಂತೇಳಿ ಪ್ರತಿ ಹಳ್ಳಿನಿಂದಾನು ಕಂಡಿಡಿದು ಏನು ಸಮಸ್ಯೆ, ಏನು ಮಾಡಬೇಕು, ಜಿಲ್ಲಾವಾರು ಒಂದೇ ಬೆಳೆ ಮಾಡಬೇಕು, ಈ ಜಿಲ್ಲೆ ಸರ್ಕಾರನೇ ಸಬ್ಸಿಡಿ ಕೊಡಬೇಕು, ರೈತಂತ ಗೊಬ್ಬರ ಕರೆಂಟು ನೀರು ಹಾಕ್ಸ್ಕೊಡ್ದು ಅಂತ ಅಧ್ಯಯನ ಮಾಡ್ತಾ ಇದ್ದಾರೆ. ಈ ಜಿಲ್ಲೆಯಲ್ಲಿ ಏನು ಬೆಳೆ ಬೆಳಿಬೇಕು, ಪ್ರತಿ ನಮ್ಮ ಇರುವಂಥ ಜಿಲ್ಲೆಗಳಲ್ಲಿ ಏನೇನು ಬೆಳೆ ತರಬೇಕು, ರೈತನ ನೀರಾವರಿ ತರಬೇಕು, ರೈತನೊಬ್ಬನೇ ಬೋರ್ ಹಾಕಿ ಕರೆಂಟ್ ಕೊಟ್ಟು ಅವನು ಶಕ್ತಿಯನ್ನು ಹಾಕ್ತಾ ಇದ್ದಾನೆ. ಈ ದೂರಾಲೋಚನೆ ಇಟ್ಕೊಂಡು ನರೇಂದ್ರ ಮೋದಿ ಮೂವತ್ತು ವರ್ಷದ ಕೆಲಸ, ಪಂಚವಾರ್ಷಿಕ ಕೆಲಸಗಳು ಅಂತ ಮಾಡ್ತಾ ಇದ್ದಾರೆ. ಇವತ್ತು ಹೇಳಕ್ ಹೋದ್ರೆ ಸುಮಾರು ಒಂದು ಒಂದು ದಿವಸ ಹೇಳ್ಬೋದು ಅಷ್ಟು ಯೋಜನೆಗಳು. ನಾರಿ ಶಕ್ತಿ ಯೋಜನೆ, ನಾರಿ ಮನೆಯಲ್ಲಿ ದುಡಿದ್ರೆ ನಾರಿ ಮಕ್ಕಳು ಮಾವ್ಯ ಪ್ರತಿಯೊಂದು ನಾರಿ ಕೈಗೆ ದುಡ್ಡು ಹೋಗ್ಬೇಕು ಅಂತೇಳಿ ನಾರಿ ಶಕ್ತಿ ಯೋಜನೆಯಲ್ಲಿ ಪ್ರತಿಯೊಂದು ಅವ್ರಿಗೆ ಎಂಬತ್ತೈದು ಐವತ್ತು ಪರ್ಸೆಂಟ್ ಸಬ್ಸಿಡಿಗಳು, ಅವ್ರು ಉದ್ಯೋಗ ಮಾಡಿದ್ರೆ ಅವ್ರಿಗೆ ಫ್ಯಾಕ್ಟ್ರಿಗಳು ತೆಗೆದ್ರೆ ಸೆಂಟ್ರಲ್ ಗೌರ್ಮೆಂಟ್ನಿಂದ ಈ ಥರ ಎಲ್ಲ ವಿದ್ಯಾರ್ಥಿಗಳು ವಿದ್ಯಾರ್ಥಿ ಇವತ್ತು ಎಷ್ಟು ಜನ ಇವತ್ತು ಕೆ ಡಿ ಬಿಗೆ ಅರ್ಜಿ ಹಾಕಿರ್ತಾರೆ ಗೊತ್ತಾ? ಹೆಣ್ಮಕ್ಳು ಅರ್ಧ ಎಕರೆ ಕೊಡಿ, ಒಂದು ಎಕರೆ ಕೊಡಿ, ಹತ್ತು ಕುಂಟೆ ಕೊಡಿ ಅಂತೇಳಿ ಅವರಿಗೆ ಸಬ್ಸಿಡಿ ಕೊಟ್ಟು ಫ್ಯಾಕ್ಟ್ರಿಗಳು ಮಾಡಿಸ್ತಾ ಇದ್ದಾರೆ. ಆ ನಾರಿ ಒಬ್ಬರ ಕೆಲ್ಸಕ್ಕೆ ಹೋಗ್ಕೊಡ್ದು ನೀನು ಐವತ್ತು ಜನ ಕೆಲಸ ಕೊಡಬೇಕು ಅನ್ನೋ ಒಂದು ಪದಕ ಕಂಡುಹಿಡಿದಿದ್ದಾರೆ. ಇದೇ ರೀತಿ ಒಂದೊಂದು ಯೋಜನೆ, ಮೇಕ್ ಇನ್ ಇಂಡಿಯಾ ಯೋಜನೆಯಲ್ಲಿ ಇವತ್ತು ದೇಶದಲ್ಲಿ ನೀವು ನೋಡ್ಬೋದು ಎಷ್ಟೋ ಇಂಡಸ್ಟ್ರಿಯಲ್ ಹಬ್ ಆಗ್ತಾ ಇದೆ. ಬೆಂಗಳೂರಿಂದ ಹಿಡಿದು ಚಿಂತಾಮಣಿ ತನಕ ಹಿಡಿದು ಇಂಡಸ್ಟ್ರಿಯಲ್, ಬೆಂಗಳೂರು ಸುತ್ತು ಇಂಡಸ್ಟ್ರಿಯಲ್ ಏರಿಯಾ ತೆಗಿತಾ ಇದ್ದಾರೆ.
ಇವತ್ತು ಯಾಕೆ ತೆಗಿತಾ ಇದ್ದಾರಪ್ಪ ಅಂದ್ರೆ ಮೇಕ್ ಇನ್ ಇಂಡಿಯಾ ಪರವಾಗಿ. ಮೇಕ್ ಇನ್ ಇಂಡಿಯಾ ಅಂದ್ರೆ ಏನು? ಇಲ್ಲೇ ಉತ್ಪತ್ತಿ ಮಾಡಿದ್ದು ಮಾತ್ರ ನಾವು ಕೊಂಡೋದು, ನಾವು ಬೇರೆ ಕೊಂಡಲ್ಲ, ನಿಮ್ಮ ಹತ್ರ ಬರಲ್ಲ ನಾವು. ಈ ದೇಶ ಇವತ್ತು ಪ್ರಪಂಚದಲ್ಲಿ ಮೊದಲನೇ ಸ್ಥಾನದಲ್ಲಿರುವಂಥ ದೇಶ ಇಂಡಿಯಾ. ಜನಸಂಖ್ಯೆಯಲ್ಲಿ ಆಗಲಿ ಏನೇ ಆಗಲಿ ಇವತ್ತು ಇರುವಂಥದ್ದು. ಇವತ್ತು ಈ ದೇಶ ಅಭಿವೃದ್ಧಿ ಹೊಂದಬೇಕು, ಈ ದೇಶಕ್ಕೆ ಉದ್ಯೋಗ ಬೇಕು, ಯುವಕರಿಗೆ ಉದ್ಯೋಗ ಬೇಕು, ಯುವಕರಿಗೆ ಜಾಸ್ತಿ ಉದ್ಯೋಗ ಅವಕಾಶಗಳು ಕೊಡಿಸ್ಬೇಕು ಅಂತೇಳಿ ರೈಲ್ವೆ ಇದರಲ್ಲಿ ಎರಡು ಎರಡು ಲಕ್ಷ ಜನ ತಗೊಂಡ್ರು, ಅಗ್ನಿಪಥಲ್ಲಿ ಹತ್ತು ಲಕ್ಷ ಜನ ತಗೊಂಡ್ರು, ಸೆಂಟ್ರಲ್ ಗೌರ್ಮೆಂಟಲ್ಲಿ ಇರೋ ಉದ್ಯೋಗಗಳು ಏಳು ಲಕ್ಷ ಉದ್ಯೋಗಗಳು ಭರ್ತಿ ಮಾಡಿದ್ರು. ಈ ದೇಶ ಅಭಿವೃದ್ಧಿ ಹೊಂದಲಿ, ಈ ದೇಶದ್ದು ನಂದೇ ಅಂತಲ್ಲ, ಪ್ರತಿಯೊಬ್ಬರು ಮೂರು ಹೊತ್ತು ಊಟ ಮಾಡಬೇಕು. ಈ ದೇಶ ಇವತ್ತು ಫ್ಲೈಟ್ಗಳಲ್ಲಿ ಎಷ್ಟು ಇಪ್ಪತ್ತೇಳು ಕೋಟಿ ಜನ ಶ್ರೀಮಂತರಾದ್ರು. ಈ ಇಪ್ಪತ್ತೇಳು ಕೋಟಿ ಜನ ಇನ್ನು ಇಪ್ಪತ್ತೈದಲ್ಲ, ನೂರು ವರ್ಷ ಬಂದ್ರು ಇಪ್ಪತ್ತೇಳು ಕೋಟಿ ಜನ ಶ್ರೀಮಂತರಾಗ್ತಾ ಇರಲಿಲ್ಲ. ಅವ್ರನ್ನ ಅಧ್ಯಯನ ಮಾಡ್ತಾರೆ, ನಿಮ್ ಸಂಸಾರ ಮೊದ್ಲು ಹೆಂಗಿತ್ತು, ಇವತ್ತು ಹೆಂಗ್ ಬಂದ್ರಿ, ಕಾರು, ಬಂಗ್ಲೆ, ಸ್ವಂತ ಮನೆ, ಸ್ವಂತ ಉದ್ಯೋಗಗಳಿಗೆ ಹೋಗಿ ಬರ್ತಾ ಇದ್ದಾರೆ ಮಕ್ಳು, ಮೂವರು ಮಕ್ಳು ಫ್ಯಾಕ್ಟ್ರಿಗೆ ಹೋಗಿ ಉದ್ಯೋಗಗಳಿಗೆ ಹೋಗಿ ಸಂಬಳ ಸಂಬಳ ತತ್ತಾ ಇದ್ದಾರೆ. ನೀವ್ ಹೆಂಗೆ ಆದ್ರೂ ಇದನ್ನೆಲ್ಲ ಲೆಕ್ಕಾಚಾರ ಹಾಕಿ ಏನಾಯ್ತು, ನಿಮ್ ಬಿಜೆಪಿ ಏನ್ ಮಾಡಿದ್ರಿ, ನಿಮ್ ಬಿಜೆಪಿ ಏನು ಅಂತ ಹೇಳ್ತಾರೆ. ಹೇಳೋದಲ್ಲ, ಬುಕ್ಗಳು ನೋಡು, ಬುಕ್ಗಳು ಹೊಡ್ಸ್ಕೊಟ್ಟಿದ್ದಾರೆ. ಯಾರ ಮುಂದೆ ಅಲ್ಲ, ಹನ್ನೊಂದು ವರ್ಷದ ಸಾಧನೆ ಬುಕ್ ಇದು. ಹೋದ್ರೆ ಈ ದೇಶದ ಉನ್ನತೀಕರಣ ಹೆಂಗಾಗ್ತಾ ಇದೆ, ಈ ದೇಶ ಬಿಜೆಪಿ ನಾನು ಯಾರು ವೋಟ್ ಹಾಕ್ಬೇಕು ಅನ್ನೋದು ನಿಮಗೆ ಗೊತ್ತಾಗ್ತದೆ. ಇದನ್ನ ಹಳ್ಳಿ ಜನತೆ ಕೇಳಿಸ್ಬೇಕು, ಏನೇನ್ ನಡೀತಾ ಇದೆ, ದೇಶ ನೇರವಾಗಿ ಏನೇನು ದುಡ್ಡು ಹಾಕ್ತಾ ಇದ್ದಾರೆ, ಏನೇನು ಮಾಡ್ತಾ ಇದ್ದಾರೆ. ಬಡವನು ಒಂದು ಒಂದು ಎಂಬತ್ತು ವರ್ಷ ಆಗಿದ್ರು ಅವನಿಗೆ ಮೆಡಿಕಲ್ ಸೌಲಭ್ಯ ಫ್ರೀ ಆಗಬೇಕು. ಮೆಡಿಕಲ್ ಅವನ ಹಾಸ್ಪಿಟ್ಲ್ಗೆ ಹೋದ್ರೆ ಒಂದು ಆರ್ನೂರು ರೂಪಾಯಿ ಹಾಸ್ಪಿಟಲ್ ದುಡ್ಡು ಚಾರ್ಜ್ ಬರುತ್ತೆ ಸೆಂಟ್ರಲ್ ಗೌರ್ಮೆಂಟ್ ಇಂದ, ಯಾರು ಹೇಳ್ತಾ ಇಲ್ಲ. ಇವತ್ತು ಸಂಸದ್ರು ಹೇಳಿದ್ರು, ಅಣ್ಣ ಹಿಂಗ ಹಿಂಗಾಗೈತೆ, ಹಿಂಗ ಹಿಂಗ್ ಪರಿಸ್ಥಿತಿ, ಹಿಂಗ ಹಿಂಗೆ ತಂದು ಕೊಡಪ್ಪ ನಮ್ಮವ್ರಿಗೆ ಕೊಡೋಣ ಕೇಳ್ತಾರೆ. ಪೇಷಂಟ್ ಬುಕ್ಕಲ್ಲಿ ಎಂಟ್ರಿ ಆದ್ರೆ ಆರ್ನೂರು ರೂಪಾಯಿ ಸರ್ಕಾರ ಸೆಂಟ್ರಲ್ ಗೌರ್ಮೆಂಟ್ ಬರುತ್ತೆ. ಹಿಂಗೆ ಒಂದೊಂದ್ ತರನೇ ಈ ದೇಶದ ಅಭಿವೃದ್ಧಿಗಳು, ಮಿಲಿಟರಿ ಯಾವ ತರ ಅಭಿವೃದ್ಧಿ, ಯಾವ ತರ ಆಯುಧಗಳಿರ್ಬೇಕು, ಯಾವತ್ತು ಬಂದಿದ್ದು, ಈ ಹನ್ನೊಂದು ವರ್ಷದಲ್ಲಿ ಮಿಲಿಟರಿ ಆಯುಧಗಳು ಏನು ಬಂತು, ಇನ್ನ ಉದ್ಯೋಗ ಮಾತ್ರ ಹಾಕಿದ್ದಕ್ಕೆ ಪಾಕಿಸ್ತಾನ ಮುಚ್ಕೊಂತು, ಇನ್ನು ಉದ್ಯೋಗ ಅಷ್ಟೇ ವೇಸ್ಟು. ರಿಯಲ್ ತೆಗೆದ್ರೆ ಇವತ್ತು ದೇಶನೇ ನಡುಗ್ತಾ ಇದೆ, ಎಲ್ಲ ದೇಶಗಳು ನಡುಗ್ತಾ ಇದೆ, ಪ್ರಪಂಚ. ಓ, ಇವ್ರ ಹತ್ರ ಏನಿದೆ, ಏನ್ ಕತೆ. ಅದ್ರಾಗ make in India, make in ಇಂಡಿಯಾದಲ್ಲಿ ಇನ್ನ ಆ ದೇಶದವ್ರು ಬಂದು ಅವರೇ ಫ್ಯಾಕ್ಟ್ರಿ ಇಲ್ಲಿ ಮಾಡಿ ಇಲ್ಲಿ ಸಂಪ ಇಲ್ಲಿ ರೆಡಿ ಮಾಡ್ಕೊಡುವಂಥದ್ದು ಫ್ಯಾಕ್ಟ್ರಿಗಳಾಗಿರೋದು. ನಮ್ಮ ದೇಶಕ್ಕೆ ಏನು ಸುಭದ್ರವಾಗಿ ನಮ್ಮ ದೇಶ ಬರಬೇಕು, ಬಾಂಬುಗಳು ಬಿಂಬುಗಳು ಇವ್ರು ಯಾರಿಗೆ ಮಾರಿದ್ರು ನಮ್ಗೆ ನಮ್ಗೆ ಅರ್ಜೆಂಟ್ ಬೇಕು ಅಂದ್ರೆ ನಾವು ಎತ್ಕೊಂಡೋಗಿ ಬೇರೆಯವ್ರ ಮೇಲೆ ಹಾಕ್ಬೋದು. ಎಂಥ ಮಿಷಿನ್ ಗನ್ನುಗಳು ಇಲ್ಲೇ ಇದು ಮಾಡ್ತಾ ಇದ್ದಾರೆ, ನಾವೇನು ಬೇಕು ನಾವು ಉಪಯೋಗಿಸ್ಕೊಬೋದು, ಫಸ್ಟು ನಮಗೆ ಪ್ರಿಫರೆನ್ಸ್. ಆದ್ದರಿಂದ ಇವತ್ತು ಬಿ ಜೆ ಪಿ ನರೇಂದ್ರ ಮೋದಿಯವರ ಬಿ ಜೆ ಪಿ ವಿಶ್ವ ವಿಶ್ವದಲ್ಲಿರುವಂಥ ನಮ್ಮ ಹಿಂದೂ ತತ್ವದ ಕಾರ್ಯಕರ್ತರು, ಇವರಿಂದ ಇವತ್ತು ಬಿ ಜೆ ಪಿ ಒಂದು ಮಟ್ಟಕ್ಕೆ ಬರ್ತಾ ಇದೆ. ಅದರಲ್ಲೆಲ್ಲ ಆರ್ ಎಸ್ ಎಸ್, ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ, ಶ್ರೀರಾಮ್ ಸೇನೆ ಇಂಥ ನೂರಾರು ಇದ್ದಾವೆ. ಒಂದೊಂದು ರಾಜ್ಯದಲ್ಲಿ ಹತ್ತು ಹನ್ನೆರಡು, ಇನ್ನೊಂದು ರಾಜ್ಯದಲ್ಲಿ ಬೇರೆ ಬೇರೆ ಹೆಸರುಗಳಲ್ಲಿ ಕರೀತಾರೆ ಹಿಂದೂ ಸಂಘಟನೆಗಳು. ಇವರೆಲ್ಲ ಇವತ್ತು ಶ್ರಮ ಬಲಿದಾನ ಇವತ್ತು ಈ ದೇಶದಲ್ಲಿ ಮುಂದೆ ದೇಶ ಮುಂದಕ್ಕೆ ಬರಬೇಕು ಅನ್ನೋದ್ರಿಂದ, ಈ ದೇಶದ ಕಾನ್ಸೆಪ್ಟಿಂದ ಇವತ್ತು ಈ ದೇಶ ಪ್ರತಿಯೊಬ್ಬ ಯುವಕನಿಗೂ ಕೆಲಸ ಸಿಗ್ತದೆ. ನಿರುದ್ಯೋಗಿಗಳು ಅಂತ ಓಡಾಡ್ತಾ ಇರೋರು ಜಾಸ್ತಿ ಕಮ್ಮಿ ಜನ.